Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಮುದ್ದೇಬಿಹಾಳ್ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಜನವರಿ 5ರಂದು ಸಂಜೆ 5:30 ಗಂಟೆಗೆ ಮುದ್ದೇಬಿಹಾಳ್ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ 7ನ ಹೊನಲು ಬೆಳಕಿನ ಪಂದ್ಯಾವಳಿಗಳ ಉದ್ಘಾಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸೀಸನ್ನ ರೂವಾರಿ ಕಾಮರಾಜ್ ಬಿರಾದರ್ ಅವರು ಹೇಳಿದರು. ಈ ಕುರಿತು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕುಂಟೋಜಿ ಸಂಸ್ಥಾನ ಹಿರೇಮಠದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮತ್ತು ತಾಳಿಕೋಟೆಯ ಖಾಸ್ಗತೇಶ್ವರ ಮಠದ ಬಾಲಶಿವಯೋಗಿ ಸಿದ್ಧಲಿಂಗ ದೇವರು ವಹಿಸಿಕೊಳ್ಳಲಿದ್ದು, ಶಾಸಕ CS Nadagouda ಅಪ್ಪಾಜಿಯವರು ಅಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಪಂದ್ಯಾವಳಿಯ ಪ್ರಥಮ ಬಹುಮಾನದ ವಿತರಕರಾದ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಮತ್ತು ಕರ್ನಾಟಕ ಯೂತ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಸತ್ಯಜಿತ್ ಪಾಟೀಲ್ ಉದ್ಘಾಟಿಸಲಿದ್ದಾರೆ. ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಪ್ರಭುಗೌಡ ದೇಸಾಯಿ, ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ VM Nagtan ವಕೀಲರು, ಸಿಪಿಐ ಮಲ್ಲಿಕಾರ್ಜುನ ತುಳಸಿಗೇರಿ, ಕಾಳಗಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಜಾವೀದ್ ಇನಾಮದಾರ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ದೇವಿಕಾ ಸುಬ್ಬರಾವ್ ಫೌಂಡೇಶನ್ ಸಂಸ್ಥಾಪಕಿ ಪಲ್ಲವಿ ನಾಡಗೌಡ್, ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಮದರಿ, ಪಿಎಸ್ಐ ಸಂಜಯ್ ತಿಪರೆಡ್ಡಿ ಸೇರಿದಂತೆ ಹಲವು ಮಹನೀಯರು ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ನಮ್ಮೂರಿನ ಹೆಮ್ಮೆಯ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲ ಮಹನೀಯರು, ಕ್ರಿಕೆಟ್ ಪ್ರಿಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿಕೊಂಡರು. ಈ ವೇಳೆ ಪ್ರಮುಖರಾದ ಶಿವಾನಂದ್ ವಾಲಿ, ಬಿಕೆ ರಕ್ಕಸಗಿ, ಸಂಗು ಚಲವಾದಿ, ರಂಜಾನ್ ನದಾಫ್, ಯಲ್ಲಪ್ಪ ಮ್ಯಾಗೇರಿ, ಜಾಕೀರ್ ಬಾಗವಾನ್, ನಜೀರ್ ದಾಂಡಿಯಾ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಆ ಪ್ರಾರಂಭಗೊಳ್ತಿರುವಂಥ ಆ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕುಂಟೋಜಿ ಪೂಜ್ಯರು, ಚನ್ನವೀರ ದೇವರು, ಅದೇ ರೀತಿಯಾಗಿ ಖಾಸ್ಗತೇಶ್ವರ ಸಿದ್ಧಲಿಂಗ ದೇವರು, ಅದೇ ರೀತಿಯಾಗಿ ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂಥ ಅಪ್ಪಾಜಿ ನಾಡಗೌಡ ಸಾಹೇಬರು ಅವರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ CBSK ಅವರು, ಅದೇ ರೀತಿಯಾಗಿ ನಮ್ಮ ಈ ಭಾಗದ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ರವರ ಚಿರಂಜೀವಿ ಅಭಿಜಿತ್ ಶಿವಾನಂದ ಪಾಟೀಲ್ ಅವರು ಸಹ ಉದ್ಘಾಟನೆಯಲ್ಲಿ ಉದ್ಘಾಟಕರಾಗಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಪಂದ್ಯದ ಉದ್ಘಾಟನೆಯನ್ನ ಯಾಸಿನ್ ಸೋಟೆ ಅವರು, ಈ ಟೆಂಟ್ ಹೌಸಿನ ಮಾಲೀಕರು, ಈ ರಾಜ್ಯ ಟೆಂಟ್ ಹೌಸ್ ಮಾಲೀಕರಾಗಿರುವಂತ ಯಾಸಿನ್ ಸೋಟೆ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಟೂರ್ನಾಮೆಂಟಿನಲ್ಲಿ ಪ್ರಮುಖರಾಗಿರುವಂತ ಮದಿರಿಯವರಾಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಪ್ರಭುಗೌಡ ದೇಸಾಯಿ ಅವರಾಗಿರ್ಬೋದು, ಪ್ರಮುಖ ರಾಜಕೀಯ ಮುಖಂಡರು ಹಾಗೂ ಈ ಕ್ರಿಕೆಟ್ ಟೂರ್ನಮೆಂಟಿಗೆ ತಮ್ಮದೇ ಆದಂತಹ ಕೊಡುಗೆ ನೀಡಿರುವಂತಹ ಬಹಳಷ್ಟು ಜನರು ಈ ಟೂರ್ನಮೆಂಟಿನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಾಳೆ ದಿವಸ ಈ ಟೂರ್ನಮೆಂಟಿಗೆ ಬಹುಮಾನವಾಗಿ ಕೊಡುಗೆ ನೀಡಿರುವಂತವರು CBSK ಅವರು ಹಾಗೂ ಸತ್ಯಜಿತ್ ಶಿವಾನಂದ ಪಾಟೀಲ್ ಚಿರಂಜೀವಿ ಅವರು ಕೂಡಿ ಪ್ರಥಮ ಬಹುಮಾನ 2 ಲಕ್ಷ ರೂಪಾಯಿ ಬಹುಮಾನವನ್ನ ನೀಡಿದ್ದಾರೆ. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನವನ್ನ ಯಾಸಿನ್ ಚೋಟೆ ಅವರು ನೀಡಿದ್ದಾರೆ. ಅದೇ ರೀತಿಯಾಗಿ ಬಹಳಷ್ಟು ಈ ಬಟ್ಟೆಗಳ ಕೊಡುಗೆ, ಸಮವಸ್ತ್ರ ಕೊಡುಗೆ, ಇನ್ನಿತರ ಈ ಗ್ರೌಂಡಿಗೆ ಬೇಕಾಗಿರುವಂತಹ ಕೆಲವಷ್ಟು ಅವಶ್ಯಕತೆಗೆ ಅನುಗುಣವಾಗಿ ಬಹಳ ಜನ ದಾನಿಗಳು ಇದರಲ್ಲಿ ಕೊಡುಗೆ ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾಳೆ ಬರ್ತಿರುವಂತಹ ಕಾರ್ಯಕ್ರಮಕ್ಕೆ ಉತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಾಧ್ಯಮದವರಿಗೆ ನಮ್ಮ ಕಳಕಳಿ ಏನಪ್ಪಾ ಅಂದ್ರೆ, ಹೆಚ್ಚಿನ ಜನ ಗ್ರಾಮಾಂತರ ಪ್ರದೇಶದಿಂದ ಬರುವ ಹಾಗೆ ಈ ಟೂರ್ನಮೆಂಟ್ ನಡೀತಾ ಇರೋದ್ರ ಬಗ್ಗೆ ಒನಲು ಬೆಳಕಿಂದ ಇದು 7ನೇ ಟೂರ್ನಮೆಂಟ್, ಅಲ್ಲಿಂದ ಇಲ್ಲಿವರೆಗೆ 6 ಸೀಸನ್ಗಳು ಯಶಸ್ವಿಯಾಗಿ ರಂಜಾನ್ ಹಾಗೂ ಇಲ್ಲಿ ಸೇರಿರುವಂತ ಯಲ್ಲಪ್ಪ ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಯಾಸಿನ್ ಆಗಿರ್ಬೋದು, ಹುನಗುಂದವ್ರು ಆಗಿರ್ಬೋದು, ಇವರೆಲ್ಲರೂ ಸೇರಿ ಅಲ್ಲೂ ಇವರೆಲ್ಲರೂ ಸೇರಿ ಯಶಸ್ವಿ 7 ಟೂರ್ನಮೆಂಟ್ಗಳನ್ನ ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿರುವಂತ ನಮ್ಮ ಈಗ ಬದ್ಲಿಂಗಪ್ಪನ ರಕ್ಕಸಗಿಯವರಾಗಿರ್ಬೋದು, ಶಿವಾನಂದ ವಾಲಿಯವರಾಗಿರ್ಬೋದು, ಅದೇ ರೀತಿಯಾಗಿ ಗೊಳಸಂಗಿಯವರು, ಅದರ ನಂತರ ದೇಸಾಯಿ ಸಹೋದರರು ಬಹಳ ಜನ ಸೇರಿ ಇವರಿಗೆ ಸಾಥ್ ಕೊಟ್ಟರು. ರಾಯಸಾಬ್ ದೇಸಾಯಿ ಅವರಾಗಿರ್ಬೋದು, ಲಾರಾ ಅಂದ್ರೆ ಅಲ್ಲಾಬಕ್ಷ ದೇಸಾಯಿ ಅವರಾಗಿರ್ಬೋದು, ಅದೇ ಬಹಳ ಜನರ ಅವರಿಗೆ ಬೆಂಬಲದೊಂದಿಗೆ ಈಗ 6 ಸೀಸನ್ ಮುಗಿದಾವ, 7ನೇ ಸೀಸನ್ ಕೂಡ ಯಶಸ್ವಿಯಾಗಿ ನಡೆಸಲಿಕ್ಕೆ ತಮ್ಮೆಲ್ಲರ ಸಹಕಾರದ ಅವಶ್ಯಕತೆ ಐತಿ. ಅದಕ್ಕೆಲ್ಲರೂ ಕೂಡಿ ನಾಳೆ ದಿವಸ ಸಾಯಂಕಾಲ ಆ ಸಭೆಗೆ ಹೆಚ್ಚು ಹೆಚ್ಚು ಜನ ಗ್ರಾಮಾಂತರ ಪ್ರದೇಶದಿಂದ ಹಾಗೂ ಪಟ್ಟಣದಿಂದ ಆಗಮಿಸುವ ಹಾಗೆ ತಾವು ಮಾಡ್ಬೇಕಂತೇಳಿ ಕೇಳಿಕೊಳ್ಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.